ನಮ್ಮ ಮೈಯಲ್ಲಿ ಹರಿತಾ ಇರುವ ರಕ್ತ ಕೆಂಪು ರಕ್ತ ಮಾತ್ರ, ನಾವೆಲ್ಲರೂ ಒಂದೇ, ಸಲೀಂ ಪಾಷ ಸ್ಪಷ್ಟನೆ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಇಸ್ಲಾಂಪುರದಲ್ಲಿ ಸಾವಿರಾರು ಜನರು ಸೇರಿ ಇಸ್ಲಾಂಪುರದ ಮಸೀದಿ ಆವರಣದಲ್ಲಿ ತುಂಬಾ ಅದ್ಧೂರಿಯಾಗಿ ಈದ್ ಮಿಲಾದ್ ಹಬ್ಬವನ್ನು ಆಚರಣೆ ಮಾಡಿದರು ಹಾಗೂ ಬಂದಂತಹ ಸಾವಿರಾರು ಜನರಿಗೆ ಊಟದ ವ್ಯವಸ್ಥೆ ಸಹ ಮಾಡಲಾಗಿತ್ತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು ಮತ್ತು ಕಣೆಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಸಲೀಂ ಪಾಷಾ, ನಾವೆಲ್ಲರೂ ಒಂದೇ, ನಮ್ಮ ಮೈಯಲ್ಲಿ ಹರಿತಾ ಇರೋದು ಕೆಂಪು ರಕ್ತ ಮಾತ್ರ, ನಮ್ಮಲ್ಲಿ ಇರೋದು ಜಾತಿ ಎರಡೇ, ಒಂದು ಗಂಡು ಒಂದು ಹೆಣ್ಣು. ರಾಜಕಾರಣಿಗಳು ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳಲು ಹಿಂದೂ ಮುಸ್ಲಿಂ ಎಂದು ಗಲಭೆಯನ್ನ ಸೃಷ್ಟಿ ಮಾಡ್ತಿದ್ದಾರೆ. ದಯವಿಟ್ಟು ಇದಕ್ಕೆ ಯಾರೂ ಕಿವಿಗೊಡಬಾರದು. ನಾವೆಲ್ಲರೂ ಅಣ್ಣ ತಮ್ಮಂದಿರ ತರ ಬಾಳುತ್ತಿದ್ದೇವೆ, ಮುಂದೆಯೂ ಸಹ ಬಾಳುತ್ತೇವೆ, ಇದರಲ್ಲಿ ಯಾವುದೇ ಸಂಶಯವಿಲ್ಲ. ಯಾರೋ ಕಿಡಿಗೇಡಿಗಳು ಮಾಡುವಂತಹ ಕೆಲಸಕ್ಕೆ ಸಂಪೂರ್ಣ ಸಮುದಾಯದ ಬಗ್ಗೆ ಮಾತನಾಡುವುದು ತಪ್ಪು. ನಮ್ಮ ಸಮುದಾಯದಲ್ಲಿ ಯಾರಾದರೂ ಅಂತಹ ಕೃತ್ಯ ಮಾಡಿದವರಿಗೆ ನಾವು ಯಾವತ್ತೂ ಪ್ರೋತ್ಸಾಹ ಕೊಡುವುದಿಲ್ಲ. ದೇವರು ಒಬ್ಬನೇ, ಆದರೆ ನಾಮ ಹಲವು. ಹಿಂಸೆಯಿಂದ ಏನನ್ನೂ ಪಡೆಯಲು ಸಾಧ್ಯವಿಲ್ಲ. ನಮ್ಮ ಪವಿತ್ರವಾದ ಕುರಾನ್ನಲ್ಲಿ ದೇವರು ಹೇಳಿದ್ದಾನೆ, ಇದನ್ನ ಕೆಲ ಕಿಡಿಗೇಡಿಗಳು ಅರ್ಥ ಮಾಡಿಕೊಳ್ಳಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.